Hello everyone, welcome to Pavithra Lokesh YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈ ವಿಡಿಯೋ ಬಂದುಬಿಟ್ಟು ಮಹಾಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ನನಗೆ ಹೆಲ್ತ್ ಸರಿ ಇರಲಿಲ್ಲ. ವಿಡಿಯೋ ಎಡಿಟ್ ಮಾಡಿ ಇಟ್ಟಿದ್ದೆ, ಬಟ್ ವಾಯ್ಸ್ ಕೊಡೋಕ್ಕೆ ಆಗಿರಲಿಲ್ಲ. ನಿಮಗೆ ಗೊತ್ತಾಗ್ತಿರ್ಬೋದು ನನ್ನ ವಾಯ್ಸಲ್ಲಿ ತುಂಬಾ ವೇರಿಯೇಷನ್ ಇದೆ, ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾನವತ್ತು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ದೇವ್ರ ಮೇಲೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆನೆಲ್ಲ ತೊಳ್ಕೊಂಡು, ಅದಾದಮೇಲೆ ದೇವ್ರ ಪೂಜೆ ಕೂಡ ಸಿಂಪಲ್ಲಾಗಿ ಮಾಡಿದ್ವಿ. ನಾವು ಸಂಜೆ ದೇವ್ರ ಪೂಜೆ ಇತ್ತು, ಲಿಂಗು ಪೂಜೆ ಎಲ್ಲ. ಸೊ ಹಾಗಾಗಿ ಬೆಳಗ್ಗೆ ಸಿಂಪಲ್ಲಾಗಿ ಪೂಜೆನ ಮಾಡಿ ಹಣ್ಣ ನೈವೇದ್ಯಕ್ಕಿಟ್ಟು, ಅದಾದಮೇಲೆ ಈ ಕಡೆ ನಾನು ಟೊಮಟೊ ಮಾಡ್ಕೊಳ್ಳೋಣ ಅಂದ್ಕೊತಿದ್ದೆ. ನಮ್ಮ ಕಡೆ ಟೊಮ್ಟ ಅಂತೀವಿ, ಕೆಲವರು ತಂಬಿಟ್ಟು ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನಂತ ಹೇಳ್ತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊತಿದ್ದೆ. ಮೊದಲಿಗೆ ಕಪ್ಪು ಬೆಲ್ಲನ ತೊಗೊಂಡಿದ್ದೆ ನಾನು, ಅದನ್ನು ನೀಟಾಗಿ ಕರ್ಗಿಸ್ಬಿಟ್ಟು ಸೋಸಿ ಪಾಕಕ್ಕೆ ಇಟ್ಕೊಂಡಿದ್ದೆ. ಅದಾದಮೇಲೆ ಅದು ಪಾಕಕ್ಕೆ ಇಟ್ಕೊಂಡು ಈ ಕಡೆ ಕಡಲೆ ಬೀಜನ ಹುರ್ಕೊಂಡು ಅದ್ರದ್ದು ಸಿಪ್ಪೆನೆಲ್ಲ ಎತ್ತಿಟ್ಟು, ಅದಾದಮೇಲೆ ಎಳ್ಳನ್ನ ಕೂಡ ತೊಗೊಂಡಿದ್ದೆ. ಎಳ್ಳನ್ನ ಕೂಡ ನೀಟಾಗಿ ಹುರಿದು ಎತ್ತಿಟ್ಕೊಂಡೆ. ಆಮೇಲೆ ಸ್ವಲ್ಪ ಕೊಬ್ಬರಿ ಬೇಕಿತ್ತು, ಸೊ ಹಾಗಾಗಿ ಕೊಬ್ಬರಿನೂ ಸ್ವಲ್ಪ ತುರ್ಕೊಂಡು, ಅದಾದಮೇಲೆ ಕಡಲೆ ಪಪ್ಪು ಇರುತ್ತಲ್ಲ, ಸೊ ಅದನ್ನು ಕೂಡ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡೆ. ತುಂಬ ನುಣ್ಣಗೇನು ರುಬ್ಬಲಿಲ್ಲ. ಸೊ ಅದನ್ನೆಲ್ಲ ರುಬ್ಕೊಂಡು ಅದಾದಮೇಲೆ ಸಿಪ್ಪೆ ತೆಗ್ದಿರೋಂಥ ಕಡಲೆ ಬೀಜ ಇತ್ತಲ್ಲ, ಅದನ್ನು ಕೂಡ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಮಿಕ್ಸಿನಲ್ಲಿ ತರಿ ತರಿಯಾಗಿ ರುಬ್ಕೊಂಡೆ. ಅದಾದಮೇಲೆ ಕೊಬ್ಬರಿನೂ ಕೂಡ ಸ್ವಲ್ಪ ಲೈಟಾಗೇ ಅದನ್ನು ಸ್ವಲ್ಪ ದಪ್ಪ ದಪ್ಪ ಆಗೇ ರುಬ್ಕೊಂಡಿದ್ದೆ. ಅದಾದಮೇಲೆ ಅದನ್ನೆಲ್ಲ ಪುಡಿ ಮಾಡಿರೋಂಥ ಕಡಲೆ ಅದ್ರ ಜೊತೆಗೆ ಈ ಕೊಬ್ಬರಿ ಹಾಕ್ಕೊಂಡು, ಅದಾದಮೇಲೆ ಎಳ್ಳನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅದಾದಮೇಲೆ ಪಾಕ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ ಅದು ಕೂಡ ಚೆನ್ನಾಗಿ ಕಾಯ್ದಿತ್ತು. ನಿ ಒಂದೆಳೆ ಪಾಕದ ಥರ ಬಂದಿತ್ತು. ಆ ಒಂದೆಳೆ ಪಾಕ ಬಂದರೆ ಸಾಕು ಅಂತ ಹೇಳಿದರು. ನನಗೂ ಕೂಡ ಈ ಟಮ್ಟನ ಮಾಡೋಕ್ಕೆ ಬರೋಲ್ಲ, ನಾನು ಅಮ್ಮ ದೊಡ್ಡಮ್ಮರನ್ನ ಕೇಳಿ ಮಾಡ್ತಿರೋದು. ಫಸ್ಟ್ ಟೈಮ್ ನಾನು ಟಮ್ಟನ ಮಾಡ್ತಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಆ ಪಾಕ ಕೂಡ ಚೆನ್ನಾಗಿ ಬಂದಿತ್ತಲ್ಲ. ಅದಾದಮೇಲೆ ಇಲ್ಲಿ ಸ್ವಲ್ಪನೇ ಹಿಟ್ಟನ್ನ ತೊಗೊಂಡಿದ್ದೆ. ಸೊ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಆಮೇಲೆ ಬಿಸಿ ಬಿಸಿ ಪಾಕನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಟ್ಕೊತಿದ್ದೆ. ನಾನು ಹೇಗೆ ಬರುತ್ತೋ ಏನೋ, ಫಸ್ಟ್ ಟೈಮ್ ಮಾಡ್ತಿರೋದಲ್ಲ ಅಂದ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಪ್ರಯತ್ನ ಪಟ್ಟರೆ ಯಾವತ್ತಿದ್ರೂ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬೋದು. ನಾವು ಬರಲ್ಲ ಅಂತ ಕೂತ್ರೆ ಯಾವ ಕೆಲಸನೂ ಆಗಲ್ಲ. ಸೊ ಹಾಗಾಗಿ ನಾನು ಕೂಡ ಈ ಸಲ ಟ್ರೈ ಮಾಡಲೇಬೇಕು ಅಂತ ಹೇಳಿ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ಸೊ ಪಾಕ ಎಲ್ಲ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಪಾಕನ ಈ ಥರ ಉಂಡೆ ಥರ ಕಟ್ಟಿ ಎಲ್ಲದನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡೆ. ಎಲ್ಲ ರೆಡಿ ಮಾಡಿ ಆದಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಸೊ ಹೊರಗಡೆ ಎಲ್ಲ ಹೋಗಿ ನನ್ನ ಮಗಳಿಗೆ ನಾಳೆ ಬರ್ಡೇ ಇತ್ತು. ಸೊ ಹಾಗಾಗಿ ಒಂಚೂರು ಸಿಂಪಲಾಗಿ ಒಂದು ಫ್ರಾಕ್ನ ತರೋಣ ಅಂತ ಹೋಗಿದ್ದೆ. ಸೊ ಅವಳಿಗೂ ಫ್ರಾಕ್ ತಂದು ಅದಾದಮೇಲೆ ಸಂಜೆ ಮೇಲೆ ಹಸ್ಬೆಂಡ್ ಎಲ್ಲ ಡ್ಯೂಟಿಯಿಂದ ಬಂದು ಮತ್ತು ಎಲ್ಲ ಒಂದು ಸಲ ಫ್ರೆಶ್ ಅಪ್ ಆಗಿ ಅದಾದಮೇಲೆ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಪೂಜೆ ಸಾಮಾನು ಹಾಗೆ ನೈವೇದ್ಯಕ್ಕೆ ಹಣ್ಣು, ಹಾಲು, ತುಪ್ಪ ಕಬ್ಬು ಎಲ್ಲದನ್ನೂ ಕೂಡ ರೆಡಿ ಮಾಡಿಕೊಂಡು ಅದಾದಮೇಲೆ ನಾವು ಕೂಡ ಎಲ್ಲರೂ ಇಲ್ಲಿ ಲಿಂಗು ಪೂಜೆನ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡು ಎಲ್ಲರೂ ಕೂಡ ಲಿಂಗು ಪೂಜೆನ ಮಾಡ್ಕೊಂಡ್ವಿ. ನಾವೆಲ್ಲ ಲಿಂಗು ಪೂಜೆ ಮಾಡಬೇಕಾದ್ರೆ ನನ್ನ ಚಿಕ್ಕ ಮಗಳು ಆ ಕಡೆ ಎಲ್ಲೋ ಹೊರ್ಗಡೆ ಇದ್ಲು. ಸೊ ಹಾಗಾಗಿ ನಾವೇ ಮೂರು ಜನ ಲಿಂಗು ಪೂಜೆನ ಮಾಡ್ಕೊಂಡ್ವಿ. ಆಮೇಲೆ ಲಿಂಗು ಪೂಜೆ ಎಲ್ಲ ಆದಮೇಲೆ ಅದಕ್ಕೆ ಎಡೆ ಮಾಡಿರ್ತೀವಲ್ಲ, ಆ ನೈವೇದ್ಯದ ಹಣ್ಣುಗಳನ್ನ ನಮ್ಮನೆ ಚೋಟ ಇಲಿಮರಿ ಇದೆಯಲ್ಲ, ಆ ಚೋಟ ಇಲಿಮರಿ ಒಂದೊಂದೇ ಎತ್ಕೊಂಡು ಹೋಗ್ತಾಯಿತ್ತು. ನನಗೂ ಗೊತ್ತಾಗ್ತಿರ್ಲಿಲ್ಲ, ಆಮೇಲೆ ಗೊತ್ತಾಯಿತು ಅವಳು ಅದನ್ನು ತೊಗೊಂಡೋಗಿ ತಿಂತಿದ್ಲು ಅಂತ. ಸೊ ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೇಲೂ ಕೂಡ ಎಲ್ಲ ನೀಟಾಗಿ ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೋದ್ವಿ. ಸ್ವಲ್ಪ ಲೇಟಾಗಿ ಆಗಿಬಿಡ್ತು ನಾವು ದೇವಸ್ಥಾನಕ್ಕೆ ಹೋಗೋ ಅಷ್ಟರೊಳಗಡೆ. ಮನೇಲೆಲ್ಲ ಪೂಜೆ ಮುಗಿಸಿ ಹೋಗೋದ್ರು ಸ್ವಲ್ಪ ಲೇಟಾಗಿಬಿಡ್ತು. ಸೊ ಹಾಗಾಗಿ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ದೇವರಿಗೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಅಲಂಕಾರ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಿತ್ತು. ನನಗೇನೋ ಗೊತ್ತಿಲ್ಲ, ದೇವಸ್ಥಾನ ಅಂದರೆ ಅದೇ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತೃಪ್ತಿ. ಆ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ರೆ ಹೊರಗಡೆ ಬರೋಕ್ಕೆ ಮನಸ್ಸೇ ಆಗಲ್ಲ. ಸೊ ಆಗ ಅದಾದಮೇಲೆ ಅಲ್ಲೇ ಎಲ್ಲ ದೇವ್ರುಗಳಿಗೂ ಎಲ್ಲ ಕೈ ಮುಗಿದು, ಅಲ್ಲೇ ಆಂಜನೇಯ ಸ್ವಾಮಿ, ಗಣಪತಿ ಎಲ್ಲದಕ್ಕೂ ಕೈ ಮುಗಿದು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಅಲ್ಲೇ ದೇವಸ್ಥಾನದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಆ ಅಲಂಕಾರ ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಬಿಟ್ವಿ. ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಅಲ್ಲಿ ದೇವಸ್ಥಾನದ ಹತ್ರನೇ ಪ್ರಸಾದದ ವ್ಯವಸ್ಥೆ ಕೂಡ ಇತ್ತು. ಉಪ್ಪಿಟ್ಟು ಮತ್ತು ಕೇಸರಿ ಬಾತನ್ನ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲೇ ಅದನ್ನೆಲ್ಲ ತಿಂದ್ಕೊಂಡು ಅದಾದಮೇಲೆ ಅಲ್ಲಿಂದ ಮನೆಗೆ ಬಂದ್ವಿ. ತುಂಬ ಅಂದರೆ ತುಂಬಾ ಲೇಟಾಗಿತ್ತು, ಒಂದು ಟೆನ್ ಟೆನ್ ತರ್ಟಿನೇ ಆಗಿತ್ತು. ಸೊ ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಈ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಹಾಕಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೇ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಅಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಅಂಥ ವಿಡಿಯೋದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್.